ಶ್ರಮಪಟ್ಟವರು ಶ್ರದ್ಧೆಯಿಂದ ಈ ಮಟ್ಟಕ್ಕೂ ಬೆಳೆಯಬಲ್ಲರು ಅಂತ ನಾನು ಯಾರನ್ನಾರು ತುಂಬಾ ಜನ ಹುಡುಕಿದಾಗ ಅದ್ರಲ್ಲಿ ಆಕೆ ಕೂಡ ಎತ್ತು ಕಾಣಿಸ್ತಾಳೆ. ಹಾಗೆ ನೀವು ಬೆಳಿ, ನಿನ್ ಕೆಪಾಸಿಟಿ ಇದೆ, you got a lot of capacity. ಈ ಸ್ಟೇಜ್ನೇ ಅಳ್ಳಾಡಿಸ್ತೀನಿ ನೀನು ಬಂದು, ನಿನಗೆ ಗೊತ್ತಿಲ್ಲ. You got such a wonderful talent. ಪಾದರಸ ತರ ಓಡಾಡ್ದೆ ನೀನು, ಎಷ್ಟು ಹಾವಭಾವ. ಒಬ್ಬರು ಕಲಾವಿದರಿಗೆ ಎಲ್ಲಾರು ತಿಳ್ಕೊಂಡಿದ್ದಾರೆ ದೇಹ ಕಲಾವಿದ ಅಂತ ಅಲ್ಲ, ಮುಖ ಕಲಾವಿದ. ಇಲ್ಲಿ ಕಲಾವಿದರಿರೋದು ಅದು ನಿನಗೆ ಬಹಳ ಅದ್ಭುತವಾಗಿದೆ.
Thank you sir.
ನಿನಗೆ ವಿಚಿತ್ರವಾದ ರೋಲ್ ಕೊಟ್ರು ಕೂಡ ಅದನ್ನ ಗೆದ್ಕೊಂಡ್ ಬರ್ತೀಯ. ಇದರಲ್ಲಿ ನೀನ್ ಸಕ್ಸಸ್. ಈ ವೇದಿಕೆಗೆ ಬಂದು ನಿಲ್ತಾರೆ ಅಂದ್ರೆ ಅವ್ರ ಹಣೆ ಬರ ಚೇಂಜ್ ಆಯ್ತು ಅಂತ. ನಂದು ಲಾಸ್ಟ್ ಸಲಹೆ ನಿನಗೇನು ಅಂದ್ರೆ, ನೀನ್ ಎಷ್ಟು ಬ್ಯೂಟಿಫುಲ್ ಆಗಿ ನಿಮ್ ತಾಯಿ ಬಗ್ಗೆ ಹೇಳ್ದಲ್ಲ, ಪಾಪ ಅವರು ಅವ್ರ ಬದುಕನ್ನ ಕಳ್ಕೊಂಡಿದ್ದಾರೆ, ಬಹಳ ದೊಡ್ಡ ಬದುಕು ಕಳ್ಕೊಂಡಿದ್ದಾರೆ. ಕಳ್ಕೊಂಡ್ರು ಕೂಡ ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಸೊ ನಿನ್ನ ಕಡೇ ಉಸಿರಿನವರೆಗೂ ಅವರ ಸಂತೋಷಕ್ಕೆ ನೀನ್ ಬದುಕಬೇಕು. ಅದು ನನ್ನ ಒಂದು ಪ್ರಾರ್ಥನೆ. God bless.
Thank you sir.